ಸರಿ, ನೀನು ಅಳಬೇಡ, ಕಣ್ಣೋರ್ಸ್ಕ. ಹ್ಞೂ, ಕಣ್ಣೋರ್ಸ್ಕ.
ಅಣ್ಣ, ಯಾಕೆ ನಗ್ತಿದ್ದೀಯ ನೀನು? ನನ್ನ ಪರಿಸ್ಥಿತಿ ನೋಡಿ ನಿಂಗೆ ನಗು ಬರ್ತಿದೀಯಾ?
ಸರಿ ಸರಿ, ನಾನು ಕೇಳೋ ಪ್ರಶ್ನೆಗಳಿಗೆ ನೀನು ಸರಿಯಾಗಿ ಆನ್ಸರ್ ಮಾಡು. ನೀನು ಕೂಡ ಹರೀಶ್ನ ಲವ್ ಮಾಡ್ತಾ ಇದೀಯಾ? ನಿಜ ಹೇಳು.
ಹೌದು.
ಸರಿ ಸರಿ, ಹಾಗಿದ್ರೆ ನೀವಿಬ್ರು ಒಂದಾಗ್ತೀರಾ ಬಿಡು. ಹೋಗಿ ಈಗ ಮುಖ ತೊಳ್ಕೊಂಡು ಫ್ರೆಶ್ ಅಪ್ ಆಗಿ ಬಾ.
ಅಣ್ಣ, ನೀನು ಹಿಂಗೆಲ್ಲ ಮಾತಾಡಿದ್ರೆ ನನಗೆಲ್ಲ ಅರ್ಥ ಆಗುತ್ತೆ ಹೇಳು. ನೀನು ನನ್ನ ಸಮಾಧಾನ ಮಾಡಕ್ಕೆ ಹಿಂಗೆಲ್ಲ ಮಾತಾಡ್ತಿಲ್ಲ ತಾನೇ?
ಥು, ಅಯ್ಯೋ ಹುಚ್ಚಿ, ನಿನ್ನನ್ನು ನೋಡಿದೆ ನಂಗೂ ನಗು ಬರ್ತಿದೆ ಕಣೆ ನನಗೆ. ನಿನ್ನ ಎಂಥ ಮಂಗ ನೋಡು. ಹಾಂ, ಇಂಥ ಮಂಗ ಅಂದ್ಕೊಂಡಿರ್ಲಿಲ್ಲ. ನಂಗಂತೂ ನಗುನೇ ಬರ್ತಿದೆ.
ಅಣ್ಣ, ನೀನು ಹಿಂಗ್ಯಾಕೆ ನಗ್ಬೇಡ ಕಣೋ, ಪ್ಲೀಸ್ ಕಣೋ. ನೀನು ಅದೇನಂತನಾದ್ರೂ ಹೇಳು. ಈ ರೀತಿ ನಗ್ತಿದ್ರೆ ನಾನು ಏನಂತ ಅಂದ್ಕೋಬೇಕು ನಿನ್ನ?
ಇನ್ನೇನೆ ಮತ್ತೆ, ನಾನು ಅವತ್ತೇ ಹೇಳಿಲ್ವಾ ಹರೀಶ್ ಮದುವೆ ಆಗೋ ಹುಡುಗಿ ನನ್ನ ಫ್ರೆಂಡ್ನ ಲವ್ ಮಾಡ್ತಿದ್ದಾಳೆ ಅಂತ? ಅದು ಅಲ್ಲದೆ ಅವತ್ತು ಅವರಿಬ್ರು ಮದುವೆ ಪ್ಲ್ಯಾನ್ ಮಾಡಿಸಿದ್ದೆ ನಾನು ಕಣೆ. ಆ ಹುಡುಗಿ ಕೂಡ ನಿನ್ನಷ್ಟೇ ಗಾಬರಿಯಾಗಿ ಅವನ ಹತ್ರ ಇವತ್ತು ಓಡಿ ಬಂದಿದ್ಲು ಗೊತ್ತಾ? ಇನ್ನು 4 ದಿನದಲ್ಲಿ ಅವರ ಅಪ್ಪ ಮದುವೆ ಮಾಡ್ತಿದ್ದಾರಂತೆ ಅಂತ ತುಂಬ ಅಳ್ತಿದ್ಲು. ಆಗ ನಾನೇ ಫ್ರೆಂಡ್ಸ್ ಎಲ್ಲ ಸೇರಿ ನಾಡಿದ್ದು ರಿಜಿಸ್ಟರ್ ಮ್ಯಾರೇಜ್ ಮಾಡೋಕೆ ಪ್ಲ್ಯಾನ್ ಮಾಡಿದ್ದೀವಿ. ಅದಕ್ಕೆ ಎಲ್ಲ ತಯಾರಿ ಕೂಡ ಆಗ್ತಿದೆ. ಹೀಗಿದ್ದಾಗ ಅವನು ಹರೀಶ್ನ ಹೆಂಗ್ ಲವ್ ಮಾಡ್ತಾನೆ? ಮದುವೆ ಹೆಂಗಾಗ್ತಾಳವಳು? ಹರೀಶ್ ಅಮ್ಮ ಯಾವ ಹುಡುಗಿಗೆ ಅಂತ ಮದುವೆ ಮಾಡಬೇಕು ಅಂತ ಇದ್ದಾರೋ ಅವ್ರ ಪ್ರಾಣ ಎಲ್ಲ ರೂಟ್ ಪಟಾಕಿ ಆಗುತ್ತೆ ಗೊತ್ತೇನೆ ನಿಂಗೆ? ನೀನು ಹರೀಶ್ ಜೊತೆ ಆರಾಮವಾಗಿರು, ಅವನ ಮದುವೆ ನಡೆಯಲ್ಲ. ನಾನು ಎಲ್ಲ ನೋಡ್ಕೊತೀನಿ.
ಹೌದಲ್ವಾ? ಥು, ಛೇ, ನಾನಂತ ದಡ್ಡಿ. ನೀನು ಅವತ್ತೇ ನನಗೆಲ್ಲ ವಿಷಯ ಹೇಳಿದ್ದೆ ಅಲ್ವಾ? ನಾನೇ ಥು, ನಾನು ಅಲ್ಲೇ ಹರೀಶ್ಗೆ ಎಲ್ಲ ಕನ್ವಿನ್ಸ್ ಮಾಡೋದು ಬಿಟ್ಟು ಅವರಿಗೆ ತುಂಬ ಟೆನ್ಷನ್ ಕೊಟ್ಬಿಟ್ಟೆ ಕಣೋ ಅಣ್ಣ. ಈಗಲೇ ಕಾಲ್ ಮಾಡಿ ಹರೀಶ್ ಹತ್ರ ಮಾತಾಡ್ತೀನಿ ಕಣೋ.
ಏಯ್, ಬೇಡ ಬೇಡ ಕಣೆ, ಇಂಥ ವಿಷಯನೆಲ್ಲ ಕಾಲ್ ಮಾಡಿ ಹೇಳೋದು ಬೇಡ. ನಾಳೆ ಮೀಟ್ ಮಾಡಿ ಹೇಳು. Don't worry ಖುಷಿ, ನಿನ್ನ ಜೊತೆ ನಾನು ಇರ್ತೀನಿ. ನಿಮ್ಮಿಬ್ರನ್ನ ಒಂದು ಮಾಡೇ ಮಾಡ್ತೀನಿ ನಾನು. ಆದರೆ ನಿನ್ನ ಮೇಲೆ ನನಗೆ ಸಿಟ್ಟಿದೆ ಕಣೆ.
ಯಾಕೋ? ಅಂಥದ್ದು ನಾನೇನು ಮಾಡಿದೆ?
ಏನು? ಏನು ಈ ವಿಷಯನ ನನ್ನ ಹತ್ರ ಬಿಟ್ಟು ರಘುನೊಟ್ಟಿಗೆ ಮುಚ್ಚಿಟ್ಟಿದೆಯಲ್ಲ ಸೇರಿ. ಇಷ್ಟನಾ ನೀನು ನನ್ನ ಮೇಲಿಟ್ಟಿರೋ ನಂಬಿಕೆ ನೀನು?
ಅದು ಆಗಲ್ಲ ಕಣೋ ಅಣ್ಣ. ರಘುಣ್ಣ ಮದುವೆ ಮುಗಿದ್ಮೇಲೆ ಎಲ್ರಿಗೂ ಹೇಳೋಣ ಅಂದ್ಕೊಂಡಿದ್ದೆ, ಆದರೆ ಅಷ್ಟರಲ್ಲಿ ಏನೋ ಆಗೋಯ್ತು. ಸಾರಿ ಕಣೋ ಅಣ್ಣ.
ಅಯ್ಯೋ ಹೋಗ್ಲಿ ಬಿಡೆ, ಇಷ್ಟಕ್ಕೆಲ್ಲ ಯಾಕೆ ಸಾರಿ ಕೇಳ್ತೀಯಾ? ನನ್ನ ವಿಷಯ ಮೊದಲೇ ಗೊತ್ತಿತ್ತು, ನೀವೇ ಬಾಯ್ ಬಿಟ್ಟು ಹೇಳಿ ಅಂತ ಕಾಯ್ತಿದ್ದೆ ಅಷ್ಟೇನೆ.
ತರ್ಲಿ ಹೋಗೋ ಸುಮ್ಮನೆ.
ಏ ದೀಪಾ, ಇಷ್ಟು ಬೇಗ ಎಲ್ಲಿಗೂ ಹೊರಟಿದ್ದೀಯಾ?
ಅಯ್ಯೋ ಅದಕ್ಕೆ ಇವತ್ತು ಎಕ್ಸಾಮ್ ಇದೆಯಲ್ವಾ, ಅಲ್ಲೇ ಲೇಟ್ ಆಗಿದೆ. ಖುಷಿ ರೆಡಿ ಆದ್ಲೋ ಇಲ್ಲ ಅಂತ ನೋಡೋಕೆ ಹೋಗ್ತಿದ್ನಿ. ರೆಡಿ ಆಗಿಲ್ಲ ಅಂದರೆ ಅವಳಿಗೆ ರೆಡಿ ಆಗು ಅಂತ ಹೇಳಬೇಕು, ಅದಕ್ಕೆ ಹೋಗ್ತಾ ಇದ್ದೀನಿ.
ಆಹಾ, ಸರಿ ಹೋಯ್ತು. ನೀನೇನು ಅವ್ರ ಮನೆ ಕೆಲಸದವಳ, ಅವಳಿಗೆ ಗೊತ್ತಿರಲ್ವಾ ಇವತ್ತು ಎಕ್ಸಾಮ್ ಇದೆ ಅಂತ? ಅಷ್ಟಕ್ಕೂ ಅವಳು ಬೆಳಗ್ಗೆ ಎದ್ದು ಕಿವಿಯಲ್ಲಿ ಫೋನ್ ಇಟ್ಕೊಂಡು ಕೂತ್ಕೊಂಡ್ಬಿಟ್ಲೆ ಸಾಕು. ನೀನಷ್ಟೇ ಅವಳ ಬಗ್ಗೆ ಯೋಚಿಸೋದು ದೀಪಾ. ಅಷ್ಟೇ ಆದಿದ್ರೆ ನೀನು ಅವ್ರ ಮನೆ ಕಡೆ ಹೋಗದೆ 2 ದಿನ ಆಯ್ತು ಅಲ್ವಾ? ಯಾಕೆ ಏನು ಅಂತ ಒಂದು ಮಾತಾದ್ರೂ ಕೇಳಕ್ ಬಂದ ಅವಳು? ಅಥವಾ ಕಾಲ್ ಮಾಡಿ ಆದ್ರೂ ಮಾತಾಡ್ಸಿಲ್ಲ ನಿನ್ನ? ಇಲ್ಲ ಅಲ್ವಾ? ಅಷ್ಟಕ್ಕೂ ನಿಂಗೆ ನೀನು ಹೇಗಿದ್ರೆ ಏನು ಅವಳಿಗೆ? ಈಗ ಅವಳಿಗೆ ಪ್ರಪಂಚನೇ ನೀನಲ್ಲ, ಆ ಹರೀಶ್. ಅದೊಂದು ರೂಮ್ ಒಳಗೆ ಅವ್ರ ಹತ್ರ ಮಾತಾಡ್ಕೊಂಡು ಕೂತ್ಕೊಂಡ್ಬಿಟ್ರೆ ಅವಳಿಗೆ ಇನ್ಯಾರು ಬೇಡ ಅವಳಿಗೆ. ಹಾಗಾಗಿದೆ ಅವಳಿಗೆ.
ಇಲ್ಲಿ ಕಣದ್ಕೆ, ನೀವು ತಪ್ಪಾಗಿ ತಿಳ್ಕೊಂಡಿದ್ರೆ ಕಣದ್ಕೆ. ಅವಳು ಈಗೆಲ್ಲ ಮಾಡಲ್ಲ. ಹೌದು, ಅವಳು ನಾನು 2 ದಿನ ಮಾತಾಡ್ಸಿಲ್ಲ. ನಾನು ಒಪ್ಕೊಂತೀನಿ. ಅದೇ ಅದೇ ಅದಕ್ಕೆ ಬೇರೆ ಏನಾದರೂ ಕಾರಣ ಇರ್ಬೋದು ಕಣದ್ಕೆ. ಅವಳು ಲೈಫಲ್ಲಿ ಯಾರೇ ಬಂದರು ಹೋದ್ರು ಅವಳು ಪ್ರಪಂಚನೇ ನಾನು ಕಣದ್ಕೆ. ನಿಮಗೆ ಗೊತ್ತಿಲ್ಲ ನಮ್ಮಿಬ್ರು ಸ್ನೇಹ ಹೆಂಗೆ ಅಂತ. ಇಂತಹ ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ನಾವು ಸ್ನೇಹ ಮುರಿದು ಹೋಗಲ್ ಕಣದ್ಕೆ. ಸುಮ್ಮನಿರಿ, ಹಂಗೆಲ್ಲ ಆಗಿರಲ್ಲ. ಏನೋ ಒಂದು ಕಾರಣ ಇದ್ರೇನೆ ಅವಳು ನಮ್ಮನ್ನ ಮಾತಾಡಿಸ್ತಾ ಇಲ್ಲ, ಏನೋ ಒಂದು ಇರಬೇಕು. ಹಾಗೆಲ್ಲ ಸುಮ್ಮನಿರಕ್ಕೆ ಬಿಡಲ್ಲ.
ಹೌದು ಕಣವ, ಹೌದು ದೀಪಾ, ಒಪ್ಕೊಂತೀನಿ. ನೀವಿಬ್ರು ಸ್ನೇಹ ಬಗ್ಗೆ ನನಗೆ ಗೊತ್ತಿಲ್ಲ ನಿಜ. ಆದರೆ ಪ್ರತಿ ಸಲನೂ ನೀನೇ ಸೋಲೋದನ್ನ ನನಗೆ ಸಹಿಸ್ಕೊಳಕ್ಕಾಗಲ್ಲ ಕಣವ. ನೀನು ನಿನ್ನೆ ಮೊನ್ನೆ ಬಂದಿರೋಳು ಆಗಿರ್ಬಹುದು, ನಾನು ನಿನ್ನೆ ಮೊನ್ನೆ ಬಂದಿರೋಳು ಆಗಿರ್ಬೋದು. ಆದರೆ ನಾನು ಹೇಳೋದು ನಿನ್ನ ಒಳ್ಳೇದಕ್ಕೆ ಕಣವ. ಖುಷಿ ನನ್ನ ಕಷ್ಟ ಕಾಲದಲ್ಲಿ ಸಹಾಯ ಮಾಡಿದ್ದಾಳೆ. ಅವಳು ಮೇಲೆ ನನಗೇನು ದ್ವೇಷ ಇಲ್ಲ ಕಣವ. ಆದರೆ ನನ್ನ ನಾದ್ನಿ ಅವಳ ಮುಂದೆ ಸೋಲೋದು ನಂಗೆ ಇಷ್ಟ ಇಲ್ಲ ಅಷ್ಟೇ. ಮೊನ್ನೆ ನಿನ್ನೆ ನೋಡಿದ ಹಾಗೆ ಅವಳು ಬಾಯಿ ಬಿಟ್ಟು ನನಗೆ ಪ್ರೈವಸಿ ಬೇಕು, ರೂಮ್ ಕಡೆ ಯಾರು ಬರಬೇಡಿ ಅಂದಿದ್ದು ನಿಜ ಅಲ್ವಾ? ಈಗ ಹೇಳಿದ್ದು ಮತ್ತೆ ಅವಳ ಹತ್ರ ಹೋಗಿ ಎಷ್ಟು ಹೋಗೋದು ಎಷ್ಟು ಸರಿ ನೀನು ಹೇಳು ದೀಪ. ನಿನಗೆ ಸ್ವಾಭಿಮಾನ ಇದೆ, ಅವಳು ನಿನ್ನ ಹತ್ರ ಬರೋವರೆಗೂ ಮಾತಾಡ್ಸ್ಬೇಡ ಅಷ್ಟೇ. ಇದು ನನ್ನ ಮೇಲೆ ಆಣೆ.
ಅಯ್ಯೋ ಅದಕ್ಕೆ ಇದು ಇಷ್ಟಕ್ಕೆಲ್ಲ ಆಣೆ ಮಾಡೋದಾ? ಸರಿ, ನಾನು ಹೋಗಲ್ಲ ಬಿಡಿ. ಖುಷಿ ಏನಾದರೂ ಬಂದರೆ ಅವಳಿಗೆ ಹೇಳಿ, ನಾನು ಓಡ್ತೀನಿ, ಬಾಯ್.
ಅಯ್ಯೋ ಇರು, ನೀನೊಬ್ಳೆ ಹೋಗ್ಬೇಡ, ನಿನ್ನ ಅಣ್ಣನ ಹತ್ರ ಹೇಳ್ತೀನಿ ಡ್ರಾಪ್ ಮಾಡೋಕೆ.
ಬೇಡ ಅದಕ್ಕೆ, ಬಸ್ ಇದೆ, ನಾನೇ ಹೋಗ್ತೀನಿ. ಛೇ, ಈ ಅತ್ತಿಗೆ ಯಾಕಾದ್ರೂ ಆಣೆ ಮಾಡಿದ್ರು ಏನೋ. ನಾನು ಯಾವತ್ತೂ ಖುಷಿನೇ ಬಿಟ್ಟು ಹೋದವಳೇ ಅಲ್ಲ. ಇವತ್ತು ಫಸ್ಟ್ ಟೈಮ್ ದೇವ್ರೆ, ಇವತ್ತೇ ಲಾಸ್ಟ್ ಕೂಡ ಆಗಲಿ, ನನಗೆ ಖುಷಿನೇ ಬಿಟ್ಟಿರೋಕೆ ಆಗಲ್ಲ. ಅವಳ ಲೈಫಲ್ಲಿ ನಾನೊಬ್ಳೇನೆ ಇಂಪಾರ್ಟೆಂಟ್ ಆಗಿರಬೇಕು.
ಹೋಗೋಗು, ನಿಂಗೆ ಇನ್ನಷ್ಟು ಬೇಗ ನಾನು ಕಂಟ್ರೋಲ್ ತಗೊಂಬರ್ತೀನಿ. ನಿಮ್ಗೆ ಹೆಂಗೆ ಆಟ ಆಡಿಸ್ತೀನಿ ನೋಡ್ತಾ ಇರು. ಇವತ್ತು ನಿಮ್ಮಿಬ್ರನ್ನ ಜೊತೆಗೆ ಹೋಗದೆ ಇರೋ ಹಾಗೆ ಮಾಡಿದ್ದೀನಿ ನಾನು. ಮುಂದೆ ನಿಮ್ಮಿಬ್ರು ಒಂದೇ ಮನೇಲಿ ಅನ್ಯೋನ್ಯವಾಗಿ ಇರಕ್ಕೆ ಬಿಡ್ತೀನ ನಾನು.
ಇದು ಒಂದು ಸ್ಯಾಂಪಲ್ ಅಷ್ಟೇನೆ, ಮುಂದೆ ಇದೆ ನಿಮಗೆಲ್ಲ.
ಏನ್ ಸುಜಾತ ಮೇಡಮ್, ಏನ್ ದೊಡ್ಡ ಸಾಧನೆ ಮಾಡಿರೋ ಥರ ನಗ್ತಿದ್ದೀರಲ್ಲ ನೀವು? ಅಲ್ಲ, ನೀನೇನು ಮಾಡೋಕೆ ಹೊರಟಿದೀಯಾ? ನಿಂಗೆ ಖುಷಿ ಮೇಲೆ ಅಷ್ಟು ದ್ವೇಷ ಯಾಕೆ? ಯಾಕೆ ಅವಳನ್ನ ಪದೇ ಪದೇ ಟಾರ್ಗೆಟ್ ಮಾಡ್ತಿದ್ದಿಲ್ಲ? ನಂಗೇನು ಇಲ್ಲಿ ಬೇರೆನೇ ವಿಷಯ ಇದೆ ಅನಿಸ್ತಿದೆ.
ಅದೆಲ್ಲ ನಿನಗೆ ಯಾಕೆ? ಸುಮ್ಮನೆ ನಿನ್ ಕೆಲಸ ಅದೆಷ್ಟಿದೆಯಾ ಅಷ್ಟು ನೋಡ್ಕೋ ಭುವನ್. ನಮ್ಮ ಅತ್ತೆಗೆ ಕಾಪಿ ಕೊಡ್ಬೇಕು, ನಿನ್ ಸೈಡ್ ಬಾ.
ಆಹಾ, ಅತ್ತೆ ಅಂತೆ ಅತ್ತೆ, ಥೂ ಕರ್ಮ, ಎಲ್ಲಿಂದ ಗಂಡಾದ್ಲ ಇವಳು? ಅದೆಲ್ಲ ಸರಿ, ಖುಷಿನ ಯಾಕೆ ಇವಳು ಟಾರ್ಗೆಟ್ ಮಾಡ್ತಿದ್ದಾಳೆ ಇವಳು? ಹೇಗಾದ್ರೂ ತಿಳ್ಕೊಬೇಕು, ಬಟ್ ಹಿಂಗೆ.
ಭುವನ್.
ಹೇಳು ಖುಷಿ, ಏನಾಯ್ತು?
ಭುವನ್, ದೀಪ ರೆಡಿ ಆದ್ಲಾ? ಕಾಲೇಜ್ಗೆ ಟೈಮ್ ಆಯಿತು. ಕಾಲ್ ಮಾಡಿದ್ರು ಪಿಕ್ ಮಾಡ್ತಿಲ್ಲ. ಚೂರು ಒಳಗೋಗಿ ಅವಳನ್ನ ಕರಿತೀಯಾ?
ಖುಷಿ, ಅವಳು ಆಗ್ಲೇ ಓದ್ಲು. ನಿಂಗೆ ಹೇಳಿದಾಳೆ ಅನ್ಕೊಂಡಿದ್ದೆ. ಸರಿ ಬಾ, ನಾನೇ ಡ್ರಾಪ್ ಮಾಡ್ತೀನಿ ನಿನಗೆ.
ಏನು ಬೇಡ, ಅವಳೊಬ್ಳೆ ಹೋಗ್ತಾಳೆ ಬಿಡಿ, ನೀವ್ಯಾಕೆ ತೊಂದರೆ ತಗೋಬೇಕು ಭುವನ್? ದೀಪಾ ಆಗಷ್ಟೇ ಓದ್ಲು, ಹೋಗು. ಖುಷಿ ಅಲ್ಲೇ ಸಿಗ್ತಾಳೆ ನಿನಗೆ. ಇವತ್ತು ನಾನು ನನ್ನ ಗಂಡನ ಜೊತೆ ಹೊರಗೆ ಹೋಗ್ಬೇಕು ಅನ್ಕೊಂಡಿದ್ದೀನಿ, ಸಾರಿ, ಬೇಜಾರ್ ಮಾಡ್ಕೋಬೇಡ, ನೋಡ್ಕೊಂಡೆ ಹೋಗು ಪ್ಲೀಸ್.
ಅಯ್ಯೋ ಪರವಾಗಿಲ್ಲ ಬಿಡು ಸುಜಾತಕ್ಕ, ನಂಗೆ ನಡೆಯೋ ಅಭ್ಯಾಸ ಇದೆ. ಹಾಗೆ ಆಗಿಲ್ಲ, ನಡೆಯೋಕ್ಕಾಗ್ಲಿಲ್ಲ ಅಂದ್ರೂ ನಮ್ಮ ಅಣ್ಣಂದ್ರು ಇಬ್ಬರಿದ್ದಾರೆ, ಅವ್ರು ಬೇಕಿದ್ರೆ ನನಗೆ ಡ್ರಾಪ್ ಮಾಡ್ತಾರೆ. ನೀವು ಟೆನ್ಷನ್ ತಗೋಬೇಡಿ. ನಿನ್ನ ಗಂಡನ ಹತ್ರ ನಾನು ಡ್ರಾಪ್ ತಗೊಳ್ಳಲ್ಲ. ಬರ್ತೀವಿ, ಬಾಯ್.
ನನಗೆ ಟಂಗ್ ಕೊಡ್ತಾಳೆ, ಎಷ್ಟಾದ್ರೂ ಇವಳಿಗೆ ಕೊಬ್ಬೆ ಕರ್ಗಿಲ್ಲ ನೋಡು.
<laughs> ನೀನೇನೇ ಮಾಡಿದ್ರು ಅವಳನ್ನ ಏನು ಮಾಡೋಕ್ಕಾಗಲ್ಲ.
ಛೀ, ಆದ್ರೆ ಈಗೆಲ್ಲ ಹೆಂಗೆ? ಇವಳಿಗೇನು ಟೆನ್ಷನ್ ಇಲ್ವಾ? ಇವಳು ಮನೇಲಿ ಏನು ಪ್ರಾಬ್ಲಮ್ ಇಲ್ವಾ? ಇಷ್ಟು ಆರಾಮಾಗಿದ್ದಾಳಲ್ಲ, ಹೆಂಗ್ ಸಾಧ್ಯ?
ಇಷ್ಟು ವರ್ಷದಲ್ಲಿ ನಾನೊಬ್ಳನ್ನೇ ಯಾವತ್ತೂ ಬಿಟ್ಟು ಹೋದ್ಲಿಲ್ಲ ಅವಳು. ಇವತ್ತು ಯಾಕೆ ನನ್ನನ್ನು ಬಿಟ್ಟು ಹೋದ್ಲು? ಏನಾಯ್ತು ಇವಳಿಗೆ? ಅಂತ ತಪ್ಪು ನಾನೇನು ಮಾಡಿದೆ? ಅಬ್ಬಾ ಒಬ್ಬ ಹರೀಶ್ ಎಷ್ಟು ಎದ್ರುಕೊಂಡ ಗೊತ್ತಾ ನಿಮಗೆ?
ಯಾಕೆ ಎದ್ರುಕೊಳಕ್ ಹೋದ್ರಿ ಖುಷಿ? ನಾವಿಲ್ವಾ ನಿಮ್ ಜೊತೆ? ಬನ್ನಿ, ಡ್ರಾಪ್ ಮಾಡ್ತೀನಿ ನಾನು. ಖುಷಿ ಆದ್ರೆ ಸಬ್ಕಾದ್ರೆ ಏನಾಯ್ತು?
ಹರೀಶ್, ನೀವು ಬಂದಿದ್ದು ಒಳ್ಳೇದೇ ಆಯ್ತು. ದೀಪ ಇವತ್ತು ಫಸ್ಟ್ ಟೈಮ್ ಒಬ್ಳೆ ಬಿಟ್ಟು ಹೋಗಿದ್ದಾಳೆ, ಎಷ್ಟು ಬೇಜಾರಾಗ್ತಿದೆ ಗೊತ್ತಾ ನನಗೆ?
ಹೌದಾ? ಅವ್ರು ಯಾಕೆ ಹಿಂಗ್ ಮಾಡಿದ್ರು? ಹೋಗ್ಲಿ ಬಿಡಿ, ಹೇಗೋ ಕಾಲೇಜಲ್ಲಿ ಸಿಗ್ತಾರಲ್ವಾ, ಅಲ್ಲೇ ಕೂತು ಮಾತಾಡಿದ್ರೆ ವಿಷಯ ಎಲ್ಲ ಬಗೆಹರಿಸ್ಕೊಂಡ್ರೆ ಆಯ್ತು ಅಲ್ವಾ? ಸರಿ ಬನ್ನಿ.
ಇದು ಒಳ್ಳೆ ಐಡಿಯಾನೇ. ಸರಿ ಬನ್ನಿ ಹೋಗೋಣ.